Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ನೀವು ನಿಮ್ಮ ಕಡೆಯಿಂದ ಹೇಳೋದಾದ್ರೆ
ಇದರ ಎಂಟರ್ಟೈನ್ಮೆಂಟ್ ನಿಮಗೆ ಎಷ್ಟು ನೀವು ರುಚಿಸುತ್ತೋ ಅಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ. ವಿಚಾರ ನಿಮಗೆ ಆ ಸಿನಿಮಾದಲ್ಲಿರೋ ವಿಚಾರ ನಿಮ್ಮ ಲೈಫ್ ಟೈಮ್ ಇರುತ್ತೆ, ಅದನ್ನ ಅಳವಡಿಸ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಸೊ ಆ ವಿಚಾರ ನೀವು ನಮ್ಮ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಮಜಾ ನೀವು ಎಷ್ಟು ತಗೊಳ್ತೀರ ಅಷ್ಟು ಅನ್ಸುತ್ತೆ. ಯಾಕಂದ್ರೆ ಬೇರೆ ಸಾಂಗ್ ಅಷ್ಟೇ ಹಿಟ್ಟಾಗಿದೆ, ಆ್ಯಕ್ಷನ್ಸ್ ಅಷ್ಟೇ, ಫನ್ ಅಷ್ಟೇ, ಅಷ್ಟೇ ಚೆನ್ನಾಗಿದೆ. ವಿಚಾರನೂ ಹಾಗೆ ಲೈಫ್ ಟೈಮಲ್ಲಿ ಇಟ್ಕೊಳ್ಳುವಂಥ ವಿಚಾರ.
ಜೀವನದ ಪಾಠ ಸಿಗುತ್ತೆ ಅನ್ನೋ ಥರ.
ಹೌದು, ನಮ್ಮ ನಾಡು, ನಮ್ಮ ಸಂವಿಧಾನ, ನಮ್ಮ ಬದುಕು, ನಮ್ಮ ನಿಮ್ಮ ಆಫೀಸಲ್ಲೂ ಅದೇ ಇರುತ್ತೆ, ನನ್ನ ಆಫೀಸಲ್ಲೂ ಅದೇ ಇರುತ್ತೆ. ಅದನ್ನೇ ನಾವು ಮುಂದಕ್ಕೆ ಎತ್ಕೊಂಡು ಅಷ್ಟೇ.
ಸರ್, ಇವಾಗ ಯಾವುದೇ ಸಿನಿಮಾ ಆದ್ರೂ ಕೂಡ ಒಂದು ಜನ ಥಿಯೇಟರ್ ಬಳಿ ಕಾಯ್ತಾ ಇರ್ತಾರೆ. ಅವ್ರಿಗೆ ಆಗದವರು, ಈಗ ಹೀರೋ ಆಗಲ್ಲ ನನಗೆ ಅಂದಾಗ ಏನೋ ಏ ನೋಡಿ ಇಲ್ಲಿ ಥಿಯೇಟ್ರಲ್ಲಿ ಜನ ಇಲ್ಲ, ಮತ್ತೆ ಏ ಈ ಸಿನಿಮಾನ ನೋಡಲೇಬೇಡಿ, ದುಡ್ಡು ವೇಸ್ಟ್ ಮಾಡ್ಕೊಳ್ತೀರಾ. ಈಗ ನಾನು ಸಿನಿಮಾ ನೋಡೋದು ನನ್ನ ರೀತಿನೇ ಬೇರೆ ಇರುತ್ತೆ, ನೀವು ನೋಡೋ ರೀತಿನೇ ಬೇರೆ. ನನಗೆ ಇಷ್ಟ ಆಗ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಈ ಥರ ಜನರ ಮೈಂಡನ್ನು ವಾಶ್ ಮಾಡುವಂಥ ಒಂದು ವರ್ಗ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೃಷ್ಟಿಯಾಗಿದೆ, ಸೃಷ್ಟಿ ಮಾಡ್ತಿದ್ದಾರೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ. ಇದಕ್ಕೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಜನ ತುಂಬಾ ಜಾಣರು, ನಾವು ಇಂಡಸ್ಟ್ರಿ ಅವ್ರು ದಡ್ಡರಾಗ್ಬಾರ್ದು. ಸೊ ಒಂದು ಒಳ್ಳೆ ಸಿನಿಮಾನ ಬರೀ ಮಾತಿಂದ ಸೋಲ್ಸಕ್ಕಾಗಲ್ಲ, ಒಂದು ಕೆಟ್ಟ ಸಿನಿಮಾನ ಬರೀ ಮಾತಿಂದ ಉಳ್ಸೋಕ್ಕೂ ಆಗಲ್ಲ. ಸೊ ಜನರಿಗೆ ಎಲ್ರೂ ಎಲ್ಲದೂ ಅರ್ಥ ಆಗುತ್ತೆ. ಹಾಗಾಗಿ ಅದು ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದೇ ಟೈಮ್ ಇನ್ವೆಸ್ಟ್ ಮಾಡ್ಕೊಂಡು ಒಳ್ಳೆ ಕತೆ ಬರೆಯೋದು, ಒಳ್ಳೆ ಪುಸ್ತಕ ಓದೋದು ಅದನ್ನ ಮಾಡಿದ್ರೆ ಇಂಡಸ್ಟ್ರಿಗೆ ಲಾಭ ಆಗುತ್ತೆ. ಅದು ಬಿಟ್ಟು ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ಹರಣ ಮಾಡಿ ಅವ್ನ ಸಿನಿಮಾ ಸೋಲಿಸ್ಬೇಕು, ಆ ಅದನ್ನೆಲ್ಲ ನಾವು ಯೋಚನೆ ಮಾಡ್ತಿದೀವಿ ಅಂದ್ರೆ ಅದ್ ಬೆಳವಣಿಗೆ ಕುಂಠಿತ ಆಗುತ್ತೆ. ನಮ್ಮ ಇಂಡಸ್ಟ್ರಿ ಆಲ್ರೆಡಿ ಬೇರೆಯವರೆಲ್ಲ ನಾವು ಇನ್ನೂ ಒದ್ದಾಡ್ತಾನೆ ಇದೀವಿ, ಅಂದ್ರೆ ಇನ್ನೂ ಒಳ್ಳೆ ಮಾರ್ಕೆಟ್ ತರ್ಬೇಕು, ಇನ್ನೂ ಒಳ್ಳೆ ಮಾರ್ಕೆಟ್ ತರ್ಬೇಕು ಅಂತ. ದಯವಿಟ್ಟು ಅದನ್ನ ಬಿಟ್ಟು ನಮ್ಮ ಮಹಾನ್ ಸಾಹಿತಿಗಳಿದ್ದಾರೆ, ಅವ್ರ ಪುಸ್ತಕಗಳನ್ನ ಓದೋಣ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋಣ, ಅಲ್ಲಿ ಕಾಂಪಿಟೇಷನ್ ಮಾಡೋಣ. ವಿಜಯ್ ಸರ್ ಏನಾದ್ರು ಇಪ್ಪತ್ಮೂರಕ್ಕೆ ಒಂದು ಸಿನಿಮಾ ರಿಲೀಸ್ ಮಾಡ್ತಾರೆ, ನಾನು ನೆಕ್ಸ್ಟ್ ವಾರ ಬರ್ತಾ ಇದ್ದೀನಿ ಅಂತ ಹೇಳಿದ್ರು ಕೂಡ ನಾನು ಇಲ್ಲ ಸರ್ ನಾನು ಕಾಂಪಿಟೇಷನ್ ಮಾಡ್ತೀನಿ, ನಾನು ನಾನು ಇದರಲ್ಲಿ ಸಿನಿಮಾದಲ್ಲಿ ಕಾಂಪಿಟೇಷನ್ ಮಾಡ್ತೀನಿ ಅಂತ ಮಾಡೋಣ.
ಹ್ಮ್
ಅದು ಬಿಟ್ಟು ನಾನು ಅದೆಲ್ಲ ಮಾಡಿದ್ರೆ ಇನ್ನೊಂದು ಮಾಡಿದ್ರೆ ಅದು ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಬಟ್ ತೊಂದರೆ ಇಲ್ಲ. ಅಂದ್ರೆ ಒಂದೇನಂದ್ರೆ ಜನ ಫಿಲ್ಟರ್ ಮಾಡ್ತಾರೆ, ಜನ ಫಿಲ್ಟರ್ ಮಾಡೇ ಮಾಡ್ತಾರೆ.
ಹೌದು
ಅದು ಅದ್ರ ಬಗ್ಗೆ ನಂಗೆ ಯಾವುದೇ ಭಯ ಇಲ್ಲ.
ಸರ್, ನೀವೇನ್ ಹೇಳ್ತೀರಿ? ಇದು ಆಕ್ಚುಲಿ ನಿಲ್ಬೇಕು ಸರ್. ಆಕ್ಚುಲಿ ನಮ್ಗೆ ಕೆಟ್ಟ ಕೋಪ ಬರುತ್ತೆ. ಈ ಮಾತಾಡೋರಿಗೆ ಮೂರ್ ಕಾಸು ಏನು ಗೊತ್ತಿರಲ್ಲ, ಓದಿರಲ್ಲ, ಪತ್ರಿಕೋದ್ಯಮ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಆ ಅಥವಾ ವಿಮರ್ಶೆ ಹೇಗ್ ಬರೆಯೋದು ಅಂತ ಗೊತ್ತಿಲ್ಲ, ಕನ್ನಡ ಪದಗಳನ್ನ ಹೇಗ್ ಬರಿಬೇಕು ಅಂತ ಗೊತ್ತಿರೋದಿಲ್ಲ. ಎಲ್ಲೋ ನಿಂತು ಈಸಿ, ಯಾಕಂದ್ರೆ ಎಷ್ಟು ದೊಡ್ಡ ಶ್ರಮ ಇದೆ ಸರ್ ಒಂದು ಸಿನಿಮಾ ಅಂದ್ರೆ, ನೀವೆಲ್ಲ ಬೆವರೆಲ್ಲ ರಕ್ತನೇ ಹರಿಸಿರ್ತೀರಾ. ಅಂತವ್ರಿಗೆ ಏನ್ ಹೇಳೋದಕ್ಕೆ, ಹೆಂಗೆ ಇದಕ್ಕೆಲ್ಲ ಕಡಿವಾಣ ಹಾಕೋದು ನಾವುಗಳು ಅಂತ ಹೇಳಿ.
ಇಲ್ಲ, ಕಡಿವಾಣ ಹಾಕೋದಕ್ಕಿಂತ ಒಂದು ಪ್ರಜ್ಞೆಲಿರಿ ಯಾವಾಗ್ಲೂ. ಇದು ನಮ್ಮ ಕನ್ನಡ ಸಿನಿಮಾ, ನನ್ನ ಆಡು ಭಾಷೆ, ತಾಯ್ನಾಡು ಭಾಷೆ, ನನ್ನ ಕನ್ನಡದ ನೆಲ, ಮಣ್ಣು, ಜಲ ಇವೆಲ್ಲವನ್ನೂ ಇಟ್ಟು ಒಂದು ಸಿನಿಮಾ ಮಾಡಿದ್ದೀವಿ. ಇದನ್ನು ನೀವು ತಪ್ಪು ಹೇಳಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಹೇಳಿ, ಅದು ನಿಮ್ಮ ಅಭಿವ್ಯಕ್ತಿ ಸ್ವತಂತ್ರ ಅದು.
ಹೌದು,
ಆದರೆ ನೀವು ಚೆನ್ನಾಗಿರೋದನ್ನ ತಪ್ಪು ಅಂತ ಹೇಳಿದಾಗ ಕನ್ನಡಾಂಬೆಗೆ ಮೋಸ ಮಾಡ್ದಂಗೆ, ಕನ್ನಡ ಚಿತ್ರಕ್ಕೆ ಮೋಸ ಮಾಡ್ದಂಗೆ ಮಾಡಬೇಡಿ ಅಂತಷ್ಟೇ ಹೇಳ್ಬ ಹೇಳಕ್ ಸಾಧ್ಯ ನಮ್ಮ ಕಡೆಯಿಂದ.
ಅಷ್ಟೇ ಸರ್. ನೀವು ಯಾಕಂದ್ರೆ ಡೈರೆಕ್ಟ್
ಇಲ್ಲ, ಒಂದು ಒಳ್ಳೆ ಸಿನಿಮಾ ಈ ಥರ ಆದಾಗ ಅದು ನಮ್ಗಷ್ಟೇ ಲಾಸ್ ಅಲ್ಲ, ಅವ್ರಿಗೂ ಲಾಸ್. ಯಾಕಂದ್ರೆ ಅವರು ಸಿನಿಮಾ ಸಿನಿಮಾ ಅನ್ನೋದು ಬರೀ ನಾನಲ್ಲ, ಅವರು ಕೂಡ ಎಲ್ರದ್ದು ಅದು ಅವರು ಲಾಸ್ ಆಗ್ತದೆ.
ಎಲ್ರು
ಹೋಗ್ತಾ ಹೋಗ್ತಾ ಅವ್ರು ಈ ಥರದೊಂದು ಒಳ್ಳೆ ಪ್ರಯತ್ನ, ಒಳ್ಳೆ ಸಿನಿಮಾನ ನೋಡೋದು ಅವರೇ ಮಿಸ್ ಮಾಡ್ಕೊಳ್ತಾರೆ. ಬೇರೆ ಲ್ಯಾಂಗ್ವೇಜ್
ಅಲ್ಲ, ಅದ್ ಮಾಡೋದ್ ಮಾತ್ರ ಅಲ್ಲ, ನಿಮ್ ಸಿನಿಮಾ ದುಡ್ಡು ಮಾಡಿದ್ರೆ ಮುಂದೆ ಬರೋ ಸಿನಿಮಾಗಳಿಗೂ ಕೂಡ ಒಂದೊಂದು ಹೋಪ್ ಅದು.
ಹೋಪ್ ಇರುತ್ತೆ. ಅಂದ್ರೆ ಅದೇ ಈ ಒಳ್ಳೆ ಸಿನಿಮಾ ಬೆಳೆಸ್ತಾ ಹೋದಾಗ ಇನ್ನೊಂದು ಪ್ರಯತ್ನಗಳಾಗಿ ಅವರು ಒಳ್ಳೊಳ್ಳೆ ಸಿನಿಮಾಗಳು ನೋಡ್ಬೋದು.
ಅದನ್ನ ಕರೆಕ್ಟ್ ಕರೆಕ್ಟ್
ಇಲ್ಲ ಅಂತಂದ್ರೆ ಏನಾಗುತ್ತೆ, ಆ ಅವು ಒಂದೇ ಸಿನಿಮಾ, ಅವ್ರದ್ದೇ ಒಬ್ಬೇ ಹೀರೋ ಸಿನಿಮಾ, ಅವರೇ ಎಷ್ಟು ವರ್ಷ ಮಾಡೋದು?
ಮಾಡ್ಬೋದು ಕೂಡ.
ನಾವು ಒಂದ್ ವರ್ಷಕ್ಕೆ ಒಂದ್ ಸಿನಿಮಾ ಸಾಕ ಆಗೋದಿಲ್ಲ.
ಕಣ್ ಹಾಂ
ನಾವು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತಿಪ್ಪತ್ತು ಮೂವಿ ನೋಡ್ತೀವಿ.
ಮಾಡ್ ಹೌದು.
ಅಂದ್ರೆ ಹತ್ತಿಪ್ಪತ್ತು ಹೀರೋಗಳು ಬೇಕು ನಮ್ಗೆ, ಒಬ್ಬರೇ ಅಂತಲ್ಲ, ಯಾರೇ ಆಗಲಿ. ನಾನು ವಿಜಯ್ ಸರ್ ಫ್ಯಾನ್ಸ್ ಆಗ್ಬೋದು, ಇನ್ನೊಬ್ರಿಂದ ಆಗ್ಬೋದು, ಒಬ್ಬೊಂದೇ ಸಿನಿಮಾ ನೋಡ್ತೀವ ನಾವು? ಇಲ್ಲ, ಹತ್ತಿಪ್ಪತ್ತು ಸಿನಿಮಾ ನೋಡ್ತೀವಿ. ಅದಕ್ಕೋಸ್ಕರ ನಾವು ಒಳ್ಳೆ ಸಿನಿಮಾನ ಅಷ್ಟೇ ಆಶಿಸ್ತೀವಿ. ಅದನ್ನೇ ಯಾರು ಪ್ರಯತ್ನ ಮಾಡಿದ್ರೆ ಅದೇ ರಿಸಲ್ಟ್.
ಎಸ್ ಸರ್, ನಮ್ಗೆ ಗೊತ್ತಿದೆ ಈ ಸಿನಿಮಾ ಎಷ್ಟೋ ಸಿನಿಮಾಗಳು ಬಂದಿದೆ ಈ ನೆಲದ ಬಗ್ಗೆ, ಆ, ಒಂದಷ್ಟು ಕತೆಗಳನ್ನ ಇಟ್ಕೊಂಡು, ಬಟ್ ಈ ಆ ಎಲ್ಲದಕ್ಕೂ ಕೂಡ ವಿಭಿನ್ನವಾಗಿ ನಿಲ್ಲುತ್ತೆ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ನಮ್ಗೆ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ ಜನ ಇದನ್ನ ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ತಾರೆ ಅನ್ನೋ ಒಂದು ಹೋಪ್ ಕೂಡ ಸಿಕ್ಕಿದೆ. ಒಂದ್ಸಲ ಮೊದಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಜನಕ್ಕೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಹೇಳಿ. ನಿಮ್ಮ ಕಡೆಯಿಂದ ಆಡಿಯನ್ಸ್ ಅನ್ನ ಬನ್ನಿ ಇದನ್ನ ಥಿಯೇಟರ್ ಅಲ್ಲೇ ನೋಡಿ, ಇನ್ನೆಲ್ಲೂ ನೋಡೋದಕ್ಕೆ ಕಾಯ್ಬೇಡಿ ಅಂತ ಪ್ರೀತಿಯಿಂದ ಕರೆಯೋಲೆ ಸರ್.
ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಂಡ್ ಎಲ್ಲಾ ಸಿನಿಮಾಗೂ ಕೂಡ ನಾವು ತುಂಬಾ ಎಫರ್ಟೇ ಹಾಕಿರ್ತೀವಿ, ಇದಕ್ಕೂ ಕೂಡ ಹಾಕಿದ್ದೀವಿ. ಪಾತ್ರ ಪೋಷಣೆಯಿಂದ ಹಿಡಿದು ಬರವಣಿಗೆಯಿಂದ ಹಿಡಿದು ಎಲ್ಲದೂ ಕೂಡ ಏನೋ ಒಂದು ಹೊಸ ತರಬೇಕು ಅನ್ನುವಂಥ ಶ್ರಮ ನಮ್ಮಲ್ಲಿದೆ. ಇಪ್ಪತ್ತ್ ಮೂರನೇ ತಾರೀಕು ನಮ್ಗೊಂದು ಅವಕಾಶ ಕೊಡಿ. ಅಂಡ್ ನಿಮ್ಗೆ ಸಿನಿಮಾ ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಊರಿಗೆಲ್ಲ ಹೇಳಿ ಅಂತ ನಾನು ಹೇಳ್ತೀನಿ.
ಸರ್ ನಿಮ್ ಕಡೆಯಿಂದ ಕರೀರಿ ಸರ್ ಪ್ರೀತಿ.
ಸೇಮ್, ನಿಮಗೆ ಸಿನಿಮಾ ಇಷ್ಟ ಆದರೆ ದಯಮಾಡಿ ಎಲ್ಲರಿಗೂ ಹೇಳಿ, ಇಷ್ಟ ಆಗಲಿಲ್ಲ ನೇರವಾಗಿ ಹೇಳಿ,
ಹ್ಮ್
ಅದೇ.
ನಾವಿರೋದೇ ತಿದ್ಕೊಳ್ಳೋದಕ್ಕೆ.
ಹೌದು.
LandlordMovie ಒಂದು ಒಳ್ಳೆ ಪ್ರಯತ್ನ, ಒಂದು ಆ ಕಾಲಘಟ್ಟನ, ಆ ಊರನ್ನ ಚಿತ್ರಿಸಿದ್ದೀವಿ, ಆ ಒಂದು ಇದು. ಸೊ ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ. ಸೊ ಬಂದು kannada ಸಿನಿಮಾ ಸಪೋರ್ಟ್ ಮಾಡಿ.